Bagepalli ಪೊಲೀಸರ ಜನ ಮೆಚ್ಚುಗೆ ಕಾರ್ಯಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಪ್ರಶಂಸೆಗಳ ಸುರಿಮಳೆ. Bagepalli ಸಾರ್ವಜನಿಕರು ಪೊಲೀಸರೊಂದಿಗೆ ಬೆರೆತು ಮಾಹಿತಿ ನೀಡಿದಾಗ ಮಾತ್ರ ಅಪರಾಧಗಳನ್ನು ಕಡಿಮೆ ಮಾಡಲು ಸಾಧ್ಯವಾಗುತ್ತದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸಿ ತಿಳಿಸಿದ್ದಾರೆ. ಪಟ್ಟಣದ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಏರ್ಪಡಿಸಿದ್ದ ಅಭಿನಂದನಾ ಸಮಾರಂಭ ಮತ್ತು ವಶಪಡಿಸಿಕೊಂಡಿರುವ ಸ್ವತ್ತುಗಳನ್ನು ವಾರಸುದಾರರಿಗೆ ಹಿಂತಿರುಗಿಸುವ ಕಾರ್ಯವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, Bagepalli Police ಠಾಣೆಯ ಇನ್ಸ್ಪೆಕ್ಟರ್ ಪ್ರಶಾಂತ್ ಆರ್ ವರ್ಣಿ ಅವರು ತಮ್ಮ ಸಿಬ್ಬಂದಿಯ ಸಹಕಾರದೊಂದಿಗೆ ಲಕ್ಷಾಂತರ ರೂಗಳ ಹಣ ಮತ್ತು ಚಿನ್ನವನ್ನ ಹಾಗೂ ಎರಡು ದ್ವಿಚಕ್ರ ವಾಹನಗಳನ್ನು ಪತ್ತೆ ಮಾಡಿ ವಾರಸುದಾರರಿಗೆ ಹಿಂತಿರುಗಿಸಿರುವುದು ತುಂಬಾ ಪ್ರಶಂಸನೀಯ ವಿಷಯ. ಇದೇ ಮೊದಲ ಬಾರಿಗೆ ಸಾರ್ವಜನಿಕರ ಸಭೆ ಕರೆದು ಇಂತಹ ಅರ್ಥಪೂರ್ಣ ಕಾರ್ಯಕ್ರಮ ಮಾಡುವುದು ಕಷ್ಟದ ಕೆಲಸ. ಇಂತಹ ಕಾರ್ಯಕ್ರಮಗಳನ್ನು ಜಿಲ್ಲೆಯ ಇತರೆ ತಾಲೂಕುಗಳಲ್ಲೂ ಆಯೋಜಿಸಲು ಸೂಚನೆ ನೀಡುತ್ತೇನೆ. ಗೌರಿಬಿದನೂರು ತಾಲೂಕಿನಲ್ಲಿ ದೊಡ್ಡ ಕಳ್ಳತನವಾಗಿತ್ತು. ಯಾರೋ ಕಳ್ಳರು ಮನೆ ಮಾಲೀಕರು ಬೆಂಗಳೂರಿನ ಕಾರ್ಯಕ್ರಮಕ್ಕೆ ಹೋಗಿದ್ದಾಗ ಅವರ ಮನೆಯಲ್ಲಿ ಲಕ್ಷಾಂತರ ರೂಗಳ ಹಣ ಮತ್ತು ಚಿನ್ನ ಕಳ್ಳತನವಾಗಿತ್ತು. ನಮ್ಮ ಪೊಲೀಸರು ಜನರ ಸಹಕಾರದೊಂದಿಗೆ ಕಳ್ಳರನ್ನ ಪತ್ತೆ ಮಾಡಿದ್ರು. ಇಂತಹ ಅನೇಕ ಕಳ್ಳತನ, ದರೋಡೆ, ಗ್ಯಾಂಬ್ಲಿಂಗ್ ಸೇರಿದಂತೆ ಹಲವಾರು ಅಪರಾಧಗಳನ್ನ ಭೇದಿಸುವಲ್ಲಿ ನಮ್ಮ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಆದರೂ ಅವರ ಶ್ರಮವನ್ನ ಯಾರೂ ಗುರುತಿಸುತ್ತಿಲ್ಲ. ನಮ್ಮ Bagepalli Police ಇನ್ಸ್ಪೆಕ್ಟರ್ ಪ್ರಶಾಂತ್ ಅವರು ತಮ್ಮ ಸಿಬ್ಬಂದಿಯ ಸಾಧನೆಗೆ ಅವರನ್ನ ನಮ್ಮ ಕೈಯಿಂದ ಸನ್ಮಾನ ಮಾಡುತ್ತಿರುವುದು ಸಂತೋಷದ ವಿಷಯವಾಗಿದೆ. ಪೊಲೀಸ್ ಠಾಣೆಗಳು ಜನ ಸ್ನೇಹಿ ಠಾಣೆಗಳಾಗುತ್ತಿರುವುದು ಇಂತಹ ಸಾಧನೆಗಳಿಂದ. ಯಾವುದೇ ಕಾರಣಕ್ಕೂ ಅಪರಾಧದ ಬಗ್ಗೆ ಮಾಹಿತಿ ಇದ್ರೆ ಕೂಡಲೇ ನಮ್ಮ ಪೊಲೀಸರಿಗೆ ಮಾಹಿತಿ ನೀಡುವುದನ್ನ ಮರೆಯಬೇಡಿ ಎಂದರು.
ಸಿಬ್ಬಂದಿ ಆಗ್ತಾ ಇಲ್ಲ. ಸೊ ಇದು ಕೂಡ ಒಂದು ಅಪ್ರಿಸಿಯೇಷನ್ ವಿಷಯ ಇದೆ ಈ ನಮ್ಮ Bagepalli ಇನ್ಸ್ಪೆಕ್ಟರ್ ಪ್ರಶಾಂತ್ ವರ್ಣಿ ಅವರು ಈ ತರ ಒಳ್ಳೇದು ಕೆಲಸ ಏನೇನ್ ಮಾಡಿದ್ದಾರೆ ನಮ್ಮ Bagepalli Police ಸ್ಟೇಷನ್ ಸ್ಟಾಫ್ ಅವರಿಗೆ ಕೂಡ ಎಲ್ಲರಿಗೆ ಸನ್ಮಾನ ಮಾಡಿದ್ದಾರೆ. ಸೊ ಈ ತರದ ಪ್ರೋಗ್ರಾಮ್ ಈಗ ನಾವು ರೆಗ್ಯುಲರ್ ಆಗಿ ಎಲ್ಲ ಸ್ಟೇಷನ್ಸ್ ಅಲ್ಲಿ ಆರ್ಗನೈಸ್ ಮಾಡ್ತೀವಿ ಮತ್ತೆ ಕಂಟಿನ್ಯೂ ಮಾಡ್ತೀವಿ. ನಾವು ಎಲ್ಲರೂ ನೋಡಿದೀವಿ ಎಷ್ಟು ಕೇಸಸ್ ನಮ್ಮ ಸಿಬ್ಬಂದಿಗಳು ಪರಿಶ್ರಮ ಮಾಡಿ ಒಳ್ಳೇದು ಪ್ರಯತ್ನ ಮಾಡಿ ಪತ್ತೆ ಮಾಡಿದ್ದಾರೆ. ಸುಮಾರು ಕೇಸಸ್ ಅಲ್ಲಿ ರಿಕವರಿ ಆಗಿ ನಾವು ಇವತ್ತು ಪಬ್ಲಿಕ್ ಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀವಿ ಪ್ರಾಪರ್ಟಿ. ಒಂದು ಒಳ್ಳೇದು ಕೇಸ್ ಆಯ್ತು ರೀಸೆಂಟ್ಲಿ ನಮ್ ಡಿಸೆಂಬರ್ ಅಲ್ಲಿ ಒಂದು ಡೆಕೋಯಿಟಿ ಕೇಸ್ ಆಯ್ತು. ಆ ಡೆಕೋಯಿಟಿ ಕೇಸ್ಗೆ ಕೇಸಸ್ಗೆ ಪತ್ತೆ ಮಾಡ್ಕೊಂಡು ಈ ತರ ಪ್ರೋಗ್ರಾಮ್ ಮಾಡ್ಕೊಂಡು ಹ್ಯಾಂಡ್ ಓವರ್ ಮಾಡ್ತಾರೆ ಪ್ರಾಪರ್ಟಿಗೆ. ಸೊ ಡೆಫಿನೆಟ್ಲಿ ಪಬ್ಲಿಕ್ ಕೂಡ ಕಾನ್ಫಿಡೆನ್ಸ್ ಇನ್ಕ್ರೀಸ್ ಆಗುತ್ತೆ ಪೊಲೀಸ್ಗೆ. ಎಲ್ಲ ಇವತ್ತು ನಿಮ್ಮೆಲ್ಲರದು ನಂಬಿಕೆ ಸ್ವಲ್ಪ ಇನ್ಕ್ರೀಸ್ ಆಗಿದೆ ಪೊಲೀಸ್ ಮೇಲೆ, ಎಲ್ಲ ಆಗಿದೆ.
ಸೊ ಅದೇ ನಮ್ಮ ಇಂಟೆನ್ಷನ್ ಇದೆ, ಅದು ನಮ್ಮ ಅಭಿಪ್ರಾಯ ಇದೆ. ಯಾಕೆ ಪೊಲೀಸ್ದು ಕೆಲ ಕೆಲಸ ಎಷ್ಟು ಕಷ್ಟಪ್ರದ ಕೆಲಸ ಇದೆ, ನಮ್ಮ ಸಿಬ್ಬಂದಿ ಎಷ್ಟು ಪರಿಶ್ರಮ ಮಾಡ್ತಾ ಇದ್ದಾರೆ, ಅದು ಪಬ್ಲಿಕ್ಗೆ ಸುಮಾರು ಟೈಮ್ಸ್ ಗೊತ್ತಾಗ್ತಾ ಇಲ್ಲ. ನೋಡಿ, ಆಸ್ ಅ ಪಬ್ಲಿಕ್ ಈಗ ನನ್ನ ಡಿಪಾರ್ಟ್ಮೆಂಟ್ಗೆ ನನಗೆ ಆರು ವರ್ಷ ಆಗಿದೆ, ನಾವು ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಸೊ ನಮ್ಗೆ ಅರ್ಥ ಆಗ್ತಾ ಇದೆ ಕಿ.
ನಂತರ ಜಿಲ್ಲಾ D Y S P Shivakumar, Bagepalli inspector Prashant R Varni ಮಾತನಾಡಿದರು. ಈ ಸಂದರ್ಭದಲ್ಲಿ ಕಳ್ಳತನವಾಗಿದ್ದ ಹಣ, ಚಿನ್ನ, ದ್ವಿಚಕ್ರ ವಾಹನಗಳನ್ನು ವಾರಸುದಾರರಿಗೆ ಹಿಂತಿರುಗಿಸಿದರು. ವಿವಿಧ ಅಪರಾಧಗಳನ್ನು ಭೇದಿಸುವಲ್ಲಿ ಯಶಸ್ವಿಯಾದ ಪೊಲೀಸರನ್ನ ಅತ್ಯಂತ ಆತ್ಮೀಯವಾಗಿ ಸನ್ಮಾನಿಸಿದರು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಅಪರ ಪೊಲೀಸ್ ವರಿಷ್ಠಾಧಿಕಾರಿ ರಾಜಾ ಇಮಾಮ್ ಕಾಸಿಂ, ಗುಡಿಬಂಡೆ ಆರಕ್ಷಕ ವೃತ್ತ ನಿರೀಕ್ಷಕ ನಯಾಜ್ ಬೇಗ್, Bagepalli ಪಿಎಸ್ಐಗಳಾದ ನಾಗಮ್ಮ, ಮುನಿರತ್ನಮ್ಮ ಹಾಜರಿದ್ದರು.